ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಟೂ ಸ್ಪೂನ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೇಲಿ ನಿಂಬೆಕಾಯಿ ಉಪ್ಪಿನಕಾಯಿ ಯಾವ ರೀತಿಯಾಗಿ ಹಾಕ್ತಾಯಿದ್ದೀವಿ ಅಂತ ತೋರಿಸ್ಕೊಡ್ತಾಯಿದ್ದೀವಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಇದು ಬಂದು ನಾವು 4-5 ವರ್ಷ ಇಟ್ಟರೂ ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಉಪ್ಪಿನಕಾಯಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ನಾನು ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಮೊದಲಿಗೆ ನಾನಿಲ್ಲಿ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ ಒಂದು 100 ನಿಂಬೆಕಾಯಿನ ತೊಗೊಂಡಿದ್ದೀವಿ. ಮತ್ತು ಇದಕ್ಕೆ ಬೇಕಾಗಿರೋ ಐಟಮು ಟೀ ಕುಡಿಯೋ ಕಪ್ನಿಂದ ಒಂದು ಕಪ್ನಷ್ಟು ಮೆಂತ್ಯನ ತೊಗೊಂಡಿದ್ವಿ. ಹಾಗೆ ಉಪ್ಪಿನಕಾಯಿ ಹಾಕೋದಕ್ಕೆ ಒಂದು ಅರ್ಧ ಕೆಜಿ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಒಂದು 20ರಿಂದ 25 ಏಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ 40ರಿಂದ 45 ಲವಂಗ, ಮತ್ತು ಒಂದು 100 ಗ್ರಾಮ್ನಷ್ಟು ಅರಿಶಿಣ, ಒಂದು 250 ಗ್ರಾಮ್ನಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀವಿ. ಇಲ್ಲಿ 1 ಕೆಜಿ ಆಗುವಷ್ಟು ಸಣ್ಣ ಉಪ್ಪನ್ನ ತೊಗೊಂಡಿದ್ದೀವಿ. ಬನ್ನಿ, ಮಾಡೋದು ಹೆಂಗಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಹಂಚನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀವಿ. ಬಿಸಿಯಾದ ಹಂಚೊಳಗಡೆ ತೊಗೊಂಡಿರೋ ಮೆಂತ್ಯನ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಜಾಸ್ತಿ ಹೊತ್ತೋಗೋವರೆಗೂ ಹುರ್ಕೋಬಾರ್ದು. ನೋಡಿ, ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹುರ್ಕೊಂಡಿದ್ದೀವಿ ಅಂತ. ಜಾಸ್ತಿ ಹುರ್ಕೊಂಡಿಲ್ಲ ನಾವು, ಒಂದು ಪ್ಲೇಟಲ್ಲಿ ತಕ್ಕೋತಾ ಇದ್ದೀವಿ. ಅದೇ ಹಂಚಿನಲ್ಲಿ ಈಗ ಸ್ವಲ್ಪ ಲವಂಗನ ಹಾಕೋತಾ ಇದ್ದೀವಿ ನೋಡಿ. ಲವಂಗ ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಜಾಸ್ತಿ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲವಂಗ ಕೂಡ ಬಿಸಿ ಮಾಡ್ಕೊಂಡಿದ್ದೀವಿ, ಒಂದು ಪ್ಲೇಟಲ್ಲಿ ತಕ್ಕೋತಾ ಇದ್ದೀವಿ. ಮತ್ತು ಅದೇ ಹಂಚಿನಲ್ಲಿ ತೊಗೊಂಡಿರೋ ಏಲಕ್ಕಿ ಕೂಡ ಬಿಸಿ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು ಸಾಕು, ಜಾಸ್ತಿ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವೆಲ್ಲ ಐಟಮ್ ಯಾಕೆ ಹಾಕ್ಕೋತೀವಿ ಅಂತಂದರೆ, ನಾವು 4ರಿಂದ 5 ವರ್ಷವರೆಗೂ ನಿಂಬೆಕಾಯಿ ಉಪ್ಪಿನಕಾಯಿ ಇಟ್ಟರೂ ಕೆಡಲ್ಲ, ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಎಲ್ಲ ಐಟಮ್ ಹಾಕೋದ್ರಿಂದ. ಹಾಗಾಗಿ ಈ ರೀತಿಯಾಗಿ ಏಲಕ್ಕಿ ಮತ್ತು ಲವಂಗ ಬೆಲ್ಲ ಎಲ್ಲನೂ ಹಾಕ್ಕೊಂಡು ನಿಂಬೆಕಾಯಿ ಉಪ್ಪಿನಕಾಯಿನ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಈಗ ಹುರ್ಕೊಂಡಿದ್ದೀವಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿ ಒಳಗಡೆ ಹುರಿದಿಟ್ಕೊಂಡಿರೋ ಮೆಂತ್ಯನ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ತೀರಾ ಸಣ್ಣದಾಗಿ ಪೌಡ್ರ್ ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿರಬೇಕು. ಬನ್ನಿ, ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ ಯಾವ ರೀತಿಯಾಗಿ ಮೆಂತ್ಯ ಪೌಡ್ರ್ ಮಾಡ್ಕೊಂಡಿದ್ದೀವಿ ಅಂತ ನೋಡಿ. ಬನ್ನಿ, ಈಗ ತೊಳೆದಿಟ್ಕೊಂಡಿರೋ ನಿಂಬೆಕಾಯಿನ ಕಟ್ ಮಾಡ್ತಾಯಿದ್ದೀವಿ ನೋಡಿ. ನಾವು ಮೀಡಿಯಮ್ ಸೈಜಲ್ಲಿರೋ ನಿಂಬೆಕಾಯಿನ ತೊಗೊಂಡಿದ್ದೀವಿ. ಅದರಲ್ಲಿ ಈಗ 8 ಹೋಳನ್ನಾಗಿ ಕಟ್ ಮಾಡ್ಕೋತಾ ಇದ್ದೀವಿ ನೋಡಿ. ನೋಡ್ತಿರ್ಬೋದು ನೀವು, ನಾವು ಒಂದು ನಿಂಬೆಕಾಯಿ ಒಳಗಡೆ 8 ಹೋಳನ್ನಾಗಿ ಮಾಡ್ಕೋತಾ ಇದ್ದೀವಿ. ನೀವು ಬೇಕಾದರೆ 4 ಹೋಳನ್ನಾದರೂ ಮಾಡ್ಕೋಬೋದು.
ನೋಡಿ, ನಾವು ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ಬೆಲ್ಲ, ಏಲಕ್ಕಿ, ಲವಂಗ, ಉಪ್ಪು, ಖಾರ, ಅರಿಶಿಣ, ಮೆಂತ್ಯ ಎಷ್ಟೆಲ್ಲ ಐಟಮ್ನ ಹಾಕಿ ಮಾಡ್ತಾಯಿದ್ದೀವಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಷ್ಟೆಲ್ಲ ಐಟಮ್ ಯಾಕೆ ಹಾಕ್ತೀವಂದರೆ ನಿಂಬೆಕಾಯಿ ಉಪ್ಪಿನಕಾಯಿ ತುಂಬಾ ರುಚಿ ಬರುತ್ತೆ, ಹಾಗೆ ಜಾಸ್ತಿ ವರ್ಷ ಇಟ್ಟರೂ ಕೆಡಲ್ಲ, ವಾಸನೆ ಘಮ್ ಅಂತ ಇರುತ್ತೆ ಈ ರೀತಿಯಾಗಿ ಎಲ್ಲ ಐಟಮ್ ಹಾಕೋದ್ರಿಂದ. ಬನ್ನಿ ಈಗ ಎಲ್ಲನೂ ಹೋಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಹೆಂಗೆ ಮಿಕ್ಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ ನೋಡಿ. ನೋಡಿ, ಮೊದಲಿಗೆ ಬಿಸಿ ಮಾಡಿ ಇಟ್ಕೊಂಡಿರೋ ಲವಂಗ ಹಾಕ್ಕೊಂಡಿದ್ದೀವಿ ಮತ್ತು ಏಲಕ್ಕಿ ಮತ್ತು ಲವಂಗ ಹಾಕ್ಕೊಂಡ ನಂತರ ಮೊದಲೇ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋ ಮೆಂತ್ಯ ಪೌಡ್ರನ್ನ ಹಾಕೋತಿದ್ದೀವಿ ನೋಡಿ. ನೋಡಿ, ತುಂಬಾ ಈಸಿ ಅಲ್ವಾ ಈ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದು. ಈಗ ಇದಕ್ಕೆ ನಾನು ಅರಿಶಿಣದ ಪೌಡ್ರನ್ನ ಹಾಕೋತಿದ್ದೀನಿ ನೋಡಿ. ಅರಿಶಿಣದ ಪೌಡ್ರ್ ಹಾಕ್ಕೊಂಡ ನಂತರ ಬೆಲ್ಲ. ನೋಡಿ, ಎಷ್ಟೆಲ್ಲ ಐಟಮ್ ತೊಗೊಂಡಿದ್ದೀವಿ ನಾವು ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ. ಬೆಲ್ಲ ಹಾಕ್ಕೊಂಡ ನಂತರ ಸಣ್ಣ ಉಪ್ಪು ತೊಗೊಂಡಿದ್ವಲ್ಲ, ಸಣ್ಣ ಉಪ್ಪು ಕೂಡ ಹಾಕೋತಿದ್ದೀವಿ ನೋಡಿ. ಎಲ್ಲನೂ ಹಾಕೊಂಡ ನಂತರ ಮೇಲೆ ಕೆಳಗಡೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ತೋರಿಸ್ತಿದ್ದೀವಿ ನಾವು ನಿಮಗೆ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೋತಿದ್ದೀವಿ ಅಂತ. ನೋಡಿ, ನೋಡಿದರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಣ್ಣಿಗೆ, ತುಂಬಾ ರುಚಿಯಾಗಿರುತ್ತೆ ಈ ನಿಂಬೆಕಾಯಿ ಉಪ್ಪಿನಕಾಯಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಾತ್ರ ಚೆನ್ನಾಗಿ ಉಪ್ಪು ಬೆಲ್ಲ ಎಲ್ಲನೂ ಚೆನ್ನಾಗಿ ಕಲಿಯುತ್ತೆ. ನೋಡಿ, ನಿಮಗೇನಾದರೂ ಈ ನಿಂಬೆಕಾಯಿ ಉಪ್ಪಿನಕಾಯಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ನಿಮ್ಮ ಮನೇಲಿ ಯಾವ ರೀತಿಯಾಗಿ ಉಪ್ಪಿನಕಾಯಿ ಹಾಕ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ ನಮಗೆ. ಬನ್ನಿ ನೋಡಿ ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ ಅಂತ ತೋರಿಸ್ತಿದ್ದೀನಿ ನಾನು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಕೊನೆಯದಾಗಿ ಇದಕ್ಕೆ ಅಚ್ಚ ಖಾರದ ಪುಡಿನ ಹಾಕೋತಿದ್ದೀವಿ ನೋಡಿ. ಅದೆಲ್ಲ ಮಿಕ್ಸ್ ಮಾಡಿದ ನಂತರನೇ ಅಚ್ಚ ಖಾರದ ಪುಡಿನ ಹಾಕೋಬೇಕು. ಬನ್ನಿ ಈಗ ಮತ್ತೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೀತಿಯಾಗಿ ಉಪ್ಪಿನಕಾಯಿ. ನಾವು ಮಂಡಕ್ಕಿ ಒಗ್ಗರಣೆ ಜೊತೆ ಆದರೂ ತಿನ್ಬೋದು, ಉಪ್ಪಿಟ್ಟು ಜೊತೆನಾದರೂ ತಿನ್ಬೋದು, ಚಿತ್ರಾನ್ನ ಜೊತೆನಾದರೂ ತಿನ್ಬೋದು, ಎಲ್ಲದ್ರ ಜೊತೆನೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಿಮ್ಮ ಮನೇಲಿ ಒಂದ್ಸರಿ ಇದೇ ರೀತಿಯಾಗಿ ಉಪ್ಪಿನಕಾಯಿನ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಬಾಯಲ್ಲಿ ನೀರು ಬರುತ್ತೆ ಈ ರೀತಿಯಾಗಿ ಕಲಸೋದು ನೋಡಿದರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಉಪ್ಪಿನಕಾಯಿ.
ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದು ಭರಣಿಯಲ್ಲಾದರೂ ಹಾಕೋಬೋದು, ಇಲ್ಲಾಂದರೆ ಪ್ಲಾಸ್ಟಿಕ್ ಬಕೆಟ್ ಇರುತ್ತಲ್ಲ ಅದನ್ನು ನೀಟಾಗಿ ತೊಳೆದು ಅದರಲ್ಲಿ ಕೂಡ ಹಾಕೋಬೋದು. ನೋಡಿ, ನಾವಿಲ್ಲಿ ಪ್ಲಾಸ್ಟಿಕ್ ಬಕೆಟ್ನ ತೊಗೊಂಡಿದ್ದೀವಿ, ನೀಟಾಗಿ ತೊಳೆದಿಟ್ಟಿದ್ದೆ ಆಗಲೇ ನಾನು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದು ನಿಂಬೆಕಾಯಿ ಉಪ್ಪಿನಕಾಯಿನ ಬಕೆಟ್ ಒಳಗಡೆ ಹಾಕೋತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ರುಚಿ ಹೇಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಉಪ್ಪಿನಕಾಯಿ. ನೋಡಿ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಉಪ್ಪಿನಕಾಯಿ ಅಂತೂ ರೆಡಿ ಆಯಿತು. ಈಗ ಮೇಲ್ಗಡೆ ಕ್ಯಾಪ್ನ ಮುಚ್ತಾ ಇದ್ದೀವಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.